ಸೊ ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದು ಬೇಕ್ರಿನಲ್ಲಿ ಸಿಗೋ ಥರ ಎಗ್ ಪಪ್ಸ್ನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಾಡೋದು ಕೂಡ ತುಂಬಾ ಈಸಿ, ಬಟ್ ಹೇಳ್ಕೊಡೋ ಅಂಥ ಟಿಪ್ಸ್ ಎಲ್ಲನೂ ಫಾಲೋ ಮಾಡಿ ಆ್ಯಂಡ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ, ನಿಮಗೆ ಎಗ್ ಪಪ್ಸ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಬನ್ನಿ ಮಾಡೋದು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಮತ್ತು ಕಾಲು ಚಮಚ ಆಗುವಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದು ಲೇಯರ್ ಲೇಯರಾಗಿ ಬರುತ್ತಲ್ವ, ಸೊ ಅದಕ್ಕೆ ಏನು ಟಿಪ್ಸು ಅಂತ ನಾನು ಮುಂದೆ ಹೇಳ್ತೀನಿ. ಇವಾಗ ಇದರಲ್ಲಿ ಒಂದು ಎರಡು ಚಮಚ ನಾನು ಮನೇಲಿ ಮಾಡಿಟ್ಟಿರುವಂತಹ ತುಪ್ಪನ ಬಳಸ್ಕೊಂಡಿದ್ದೀನಿ. ಫಸ್ಟು ಈ ತುಪ್ಪ ಮತ್ತು ಮೈದಾ ಹಿಟ್ಟು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂತಂದರೆ ತುಪ್ಪ ಎಲ್ಲ ಜಾಗಕ್ಕೂ ಸರಿಯಾಗಿ ಈಕ್ವಲಾಗಿ ಹಿಡ್ಕೋಬೇಕು, ಅದಕ್ಕೋಸ್ಕರನೇ. ನೀವು ಅಕಸ್ಮಾತ್ ಏನಾದರೂ ಡಾಲ್ಡಾ ತುಪ್ಪ ಅಥವಾ ಅದನ್ನು ವನಸ್ಪತಿ ಅಂತಲೂ ಕರೀತಾರೆ, ಸೊ ಅದೇನಾದರೂ ಇತ್ತು ಅಂತ ಅಂದರೆ ಅದನ್ನೇ ಒಂದು ಚಮಚ ಹಾಕ್ಕೊಳ್ಳಿ, ಅದು ಇನ್ನೂ ಒಳ್ಳೆಯದು. ಬೇಕ್ರಿನಲ್ಲಿ ಆಲ್ಮೋಸ್ಟ್ ಅದನ್ನೇ ಯೂಸ್ ಮಾಡೋದು, ಸೊ ಹಾಗಾಗಿ ನಿಮಗೆ ಅದು ಚೆನ್ನಾಗಿರತ್ತೆ. ಸೊ ಇವಾಗ ನೋಡಿ, ನಾನಿಲ್ಲಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ. ಇದನ್ನು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಂಡು ಇದನ್ನು ಕಲಿಸ್ಕೊಳ್ಬೇಕಾಗತ್ತೆ. ಕಲಿಸ್ಬೇಕಾದ್ರೆ ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಮತ್ತು ತುಂಬ ತೆಳುವಾಗಿಯೂ ಕಲ್ಸೋಕೆ ಹೋಗಬೇಡಿ. ಒಂದು ನಾವಿವಾಗ ನಾರ್ಮಲಾಗಿ ಚಪಾತಿಗೆಲ್ಲ ಯಾವ ರೀತಿಯಾಗಿ ಕಲಿಸ್ತೀವಲ್ವ ಅದೇ ರೀತಿಯಾಗಿ ಇದನ್ನು ಕಲಿಸ್ಕೊತಾ ಬನ್ನಿ. ಇವಾಗ ನೋಡಿ, ನಾನು ಕಲಸಿರೋದನ್ನು ತೋರಿಸ್ತೀನಿ. ಈ ಥರ ಇಷ್ಟು ಗಟ್ಟಿ ಇದ್ದರೆ ಸಾಕಾಗತ್ತೆ ನಿಮಗೆ. ಅಂದರೆ ಸ್ವಲ್ಪ ಅದು ಹಿಟ್ಟು ಮೇಲ್ಗಡೆ ಅದೇ ರೀತಿಯೇ ಇರಬೇಕು, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿದ್ದರೆ ನಾದುವಾಗ ಚೆನ್ನಾಗಿರತ್ತೆ, ಅದಕ್ಕೋಸ್ಕರನೇ. ಸೊ ಅದನ್ನು ನಾನಿವಾಗ ಹಿಟ್ಟು ಕಲಿಸ್ಕೊಂಡಿರೋದನ್ನು ಒಂದು ಅರ್ಧ ಗಂಟೆ ಸೈಡಲ್ಲಿ ಎತ್ತಿಟ್ಟಿದ್ದೀನಿ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ಸೊ ಅದು ಅರ್ಧ ಗಂಟೆ ಆಗೋ ಅಷ್ಟರಲ್ಲಿ ನಾವಿಲ್ಲಿ ಅದಕ್ಕೆ ಎಗ್ ಪಪ್ಸಿಗೆ ಒಳಗಡೆ ಹಾಕ್ತಾರಲ್ವ ಈರುಳ್ಳಿದು ಒಂದು ಮಸಾಲೆ ಥರ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ನೀವು ತುಪ್ಪನೂ ಸೇರಿಸ್ಕೊಳ್ಬೋದು, ಬಟ್ ಎಗ್ ಪಪ್ಸಿಗೆ ಆಲ್ಮೋಸ್ಟ್ ಎಣ್ಣೆನೇ ಯೂಸ್ ಮಾಡ್ತಾರೆ ಈ ರೀತಿ ಮಸಾಲೆಗೆ. ಸೊ ಇವಾಗ ನಾನು ಒಂದು ಎರಡು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಖಾರಕ್ಕೆ ತಕ್ಕನಂಗೆ ಗ್ರೀನ್ ಚಿಲ್ಲಿನ ಯೂಸ್ ಮಾಡ್ಕೊಳ್ಳಿ. ಸೊ ಮತ್ತು ನಾನಿಲ್ಲಿ ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಮೂರು ಈರುಳ್ಳಿನ ಈ ರೀತಿಯಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಪ್ರಮಾಣ ನಿಮಗೆ ನೀವು ಎಷ್ಟು ಪಪ್ಸ್ ಮಾಡ್ತಾಯಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಅದನ್ನು ಕೂಡ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ನಾಲ್ಕು ಎಗ್ ಪಫ್ಸ್ ಮಾಡ್ತಾಯಿದ್ದೀನಿ, ಹಾಗೆ ಒಂದು ವೆಜ್ ಪಫ್ಸ್ ಮಾಡ್ತಾ ಇರೋದ್ರಿಂದ ಮೂರು ಈರುಳ್ಳಿನ ನಾನು ತೊಗೊಂಡಿದ್ದೀನಿ. ನನಗೆ ಕರೆಕ್ಟಾಗಿ ಆಯಿತು, ನಾನು ತೊಗೊಂಡಷ್ಟು ಪ್ರಮಾಣ ನನಗೆ ಕರೆಕ್ಟಾಗಿ ಆಗಿದೆ. ನೀವೇನಾದರೂ ಎಕ್ಸ್ಟ್ರಾ ಜಾಸ್ತಿ ಎಗ್ ಪಫ್ಸ್ ಮಾಡ್ತಾಯಿದ್ದೀರಾ ಅಂತ ಅಂದರೆ ಈರುಳ್ಳಿ ಪ್ರಮಾಣನ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಓಕೆನಾ? ಇವಾಗ ಈರುಳ್ಳಿ ಎಲ್ಲ ನೀಟಾಗಿ ಬೇಯಬೇಕಾಗತ್ತೆ. ಇದು ನೀಟಾಗಿ ಅಂದರೆ ಒಂದು ಸೆವೆಂಟಿ ಪರ್ಸೆಂಟ್ ಇದು ಚೆನ್ನಾಗಿ ಬೇಯಬೇಕಾಗತ್ತೆ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಫ್ರೈ ಮಾಡಬೇಕಾದ್ರೆ ನೀವು, ನಾನು ಇವತ್ತು ಮಾಡ್ತಾ ಇರೋದು ಬಂದುಬಿಟ್ಟು ಎಗ್ ಪಪ್ಸು. ನೀವೇನಾದರೂ ವೆಜ್ ಬೇಕು ಅಂತ ಅಂದರೆ ಜಸ್ಟ್ ಈ ಈರುಳ್ಳಿ ಏನಿದೆ ಅಲ್ಲ, ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ಒಂದಷ್ಟು ಮಸಾಲೆ ಪೌಡರ್ಗಳನ್ನ ಹಾಕಬೇಕಾಗತ್ತೆ, ಸ್ಪೈಸಸ್ಸು ಎಲ್ಲನೂ. ಸೊ ಅದನ್ನು ನಾನು ತೋರಿಸ್ತೀನಿ. ಅದಕ್ಕೂ ಮೊದಲು ನೀವೇನಾದರೂ ವೆಜ್ ಏನಾದರೂ ಪ್ರಿಪೇರ್ ಮಾಡ್ತೀರಾ ಅಂತ ಅಂದರೆ ಈ ಈರುಳ್ಳಿದು ಏನು ಇವಾಗ ಪ್ರಿಪೇರ್ ಮಾಡಿಟ್ಕೋತೀವಿ ಅದು ಮಾತ್ರನೇ ಸಾಕಾಗತ್ತೆ. ನಮಗೆ ಇಲ್ಲಿ ಮೇಯ್ನ್ ಏನು ಅಂತ ಅಂದರೆ ನಾವು ಪಪ್ಸಿಗೆ ಮೈದಾ ಹಿಟ್ಟನ್ನು ಯಾವ ರೀತಿಯಾಗಿ ನಾದಬೇಕು ಆ್ಯಂಡ್ ಯಾವ ರೀತಿಯಾಗಿ ಫೋಲ್ಡಿಂಗ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಹೇಳ್ಕೊಡ್ತೀನಿ. ಇವಾಗ ನೋಡಿ, ಸ್ಪೈಸಸ್ ಬಂದುಬಿಟ್ಟು ನಾನಿಲ್ಲಿ ಸಾಲ್ಟ್ ತೊಗೊಂಡಿದ್ದೀನಿ, ಮತ್ತು ಒಂದು ಕಾಲು ಚಮಚ ಆಗೋಷ್ಟು ಅರ್ಶಿನದ ಪುಡಿ, ಮತ್ತು ಕಾಲು ಚಮಚ ಆಗೋಷ್ಟು ಗರಂ ಮಸಾಲ, ಅರ್ಧ ಚಮಚ ಆಗೋಷ್ಟು ಚಿಲ್ಲಿ ಪೌಡರು, ಅರ್ಧ ಚಮಚ ಆಗೋಷ್ಟು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಮಚ ಆಗೋಷ್ಟು ಪೆಪ್ಪರ್ ಕೂಡ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂತ ಅಂದರೆ ಜೀರಾ ಮ ಜೀರಾ ಪೌಡರ್ ಬರುತ್ತಲ್ವ, ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಅದು ರೆಡಿ ಜೀರಾ ಪೌಡರ್ ಆದರೆ ಫ್ಲೇವರ್ ಚೆನ್ನಾಗಿರತ್ತೆ, ನಿಮಗೆ ಬೇಕಾದರೆ ಅದನ್ನು ಬಳಸ್ಕೊಳ್ಳಿ. ಆ್ಯಂಡ್ ಇನ್ನೊಂದು, ಇಲ್ಲಿ ನಿಮ್ಗೆ ಏನಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅಂತ ಅನಿಸಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾನಿವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಲ್ಲ. ನಿಮಗೆ ಬೇಕು ಅಂತಂದರೆ ನೀವು ಇದರಲ್ಲಿ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ ಅಷ್ಟೇನೆ. ಬಟ್ ಸ್ಪೈಸಸ್ಸು ಯಾವುದೆಲ್ಲ ಹೇಳಿದ್ದೀನಿ ಅದೆಲ್ಲನೂ ನೀವು ಹಾಕಲೇಬೇಕಾಗತ್ತೆ, ಇಲ್ಲಾಂದರೆ ಆ ಟೇಸ್ಟ್ ಬರಲ್ಲ, ಬೇಕ್ರಿ ಥರ ನಿಮಗೆ ಆ ಫ್ಲೇವರ್ ಸಿಗೋದಿಲ್ಲ. ಅದಕ್ಕೋಸ್ಕರನೇ ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಇದನ್ನು ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳಿ. ಇವಾಗ ನಾನು ಹೇಳಿದೆ ಅಲ್ವಾ ನಿಮಗೆ ಪಪ್ಸು ಲೇಯರಾಗಿ ಬರಬೇಕು ಅಂದರೆ ಏನು ಮಾಡಬೇಕು ಅಂತ. ಸೊ ಇದೇ ಟಿಪ್ ಅದು. ಏನು ಅಂತ ಅಂದರೆ ಒಂದು ಬೌಲ್ ತೊಗೊಂಡು ಅದರಲ್ಲಿ ಒಂದು ಎರಡು ಚಮಚ ಆಗೋಷ್ಟು ನೀವು ಕಾರ್ನ್ಫ್ಲೋರ್ನ ತೊಗೊಳ್ಬೇಕಾಗತ್ತೆ. ಆ ಕಾರ್ನ್ಫ್ಲೋರ್ಗೆ ನಾನಿಲ್ಲಿ ಬೇಕಿಂಗ್ ಪೌಡರ್ನ ಅರ್ಧ ಚಮಚ ಆಗೋಷ್ಟು ಬಳಸ್ಕೊಳ್ತಾ ಇದ್ದೀನಿ. ಇದು ನೀವು ಯೂಸ್ ಮಾಡಲೇಬೇಕು ಇದನ್ನು, ಇಲ್ಲ ಅಂತ ಅಂದರೆ ನಿಮಗೆ ಪಪ್ಸ್ ಅನ್ನೋದು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಇದನ್ನು ನೀವು ಬಳಸಲೇಬೇಕಾಗತ್ತೆ. ಸೊ ಇವಾಗ ಇದರಲ್ಲಿ ನೋಡಿ, ನಾನು ಒಂದು ಅರ್ಧ ಚಮಚ ಆಗೋಷ್ಟು ಬೇಕಿಂಗ್ ಪೌಡರ್ನ ಸೇರಿಸ್ಕೊಂಡು ಫಸ್ಟು ಬೇಕಿಂಗ್ ಪೌಡರ್ ಮತ್ತು ಕಾರ್ನ್ಫ್ಲೋರ್ ಎರಡನ್ನೂ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅನಿಸಿದ್ರೆ ಒಂದು ಅರ್ಧ ಚಮಚ ಮೈದಾ ಕೂಡ ಇದರಲ್ಲಿ ನೀವು ಸೇರಿಸ್ಕೊಳ್ಬೋದು. ಸೊ ಅದು ಕೂಡ ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ. ಇವಾಗ ನಾನಿಲ್ಲಿ ಒಂದು ಎರಡರಿಂದ ಮೂರು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆನ ಫಸ್ಟು ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಅದಾದಮೇಲೆ ನೀವು ಇನ್ನೂ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಇದು ಒಂದು ಕ್ರೀಮಿ ಟೆಕ್ಚರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಆಯಿಲ್ ಹಾಕ್ಕೊಂಡು. ಆಯಿಲ್ಗಿಂತನೂ ನಿಮಗೆ ನಾನು ಮೊದಲೇ ಹೇಳ್ದಂಗೆ ಡಾಲ್ಡಾ ಅಂತ ಏನು ಕರೀತಾರೆ, ಡಾಲ್ಡಾ ವನಸ್ಪತಿ ಅಂತ ಎರಡೆರಡು ಹೆಸರಿದೆ ಅದಕ್ಕೆ. ಸೊ ಅದು ಏನಿದೆ ವನಸ್ಪತಿ ಆಗಿರ್ಬೋದು, ಡಾಲ್ಡಾ ಆಗಿರ್ಬೋದು, ಅದನ್ನು ನೀವು ಇದ್ರಲ್ಲಿ ಬಳಸಿದ್ರೆ ಇನ್ನೂ ತುಂಬ ಚೆನ್ನಾಗಿರತ್ತೆ. ಬಟ್ ನನ್ನ ಹತ್ರ ವನಸ್ಪತಿ ಖಾಲಿ ಆಗಿದ್ದ ಕಾರಣ ನಾನಿವತ್ತು ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಆಯಿಲ್ ಬೇಡ ಅಂದರೆ ನೀವು ತುಪ್ಪ ಕೂಡ ಬಳಸ್ಕೊಳ್ಬೋದು. ನೋಡಿ, ಈ ಟೆಕ್ಚರ್ ಇದು ಬರಬೇಕು, ಈ ರೀತಿಯ ಕ್ರೀಮಿಯಾಗಿ ಆಗಬೇಕು ಇದು. ಇವಾಗ ಕಲಸಿಟ್ಕೊಂಡಿರುವಂತಹ ಮೈದಾ ಹಿಟ್ಟನ್ನು ನೋಡೋಣ ಏನಾಗಿದೆ ಅಂತ. ನೋಡಿ, ಮೈದಾ ಹಿಟ್ಟು ಕೂಡ ಚೆನ್ನಾಗಿ ಇವಾಗ ನೆಂದಿದೆ. ಇದು ಚೆನ್ನಾಗಿ ನಾವು ಕಲಸಿಟ್ಟಿರೋ ಅಂಥದ್ದೆಲ್ಲನೂ ಚೆನ್ನಾಗಾಗಿದೆ. ಇವಾಗ ಇದನ್ನು ಪ್ರಿಪೇರ್ ಮಾಡ್ಕೋತಾ ಹೋಗೋಣ. ಇದ್ರ ಮೇಲ್ಗಡೆಗೆ ನಾನು ಮೈದಾ ಹಿಟ್ಟನ್ನು ಸ್ವಲ್ಪ ಸ್ಪ್ರಿಂಕಲ್ ಥರ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಉದುರಿಸ್ಕೊಳ್ತಾ ಇದ್ದೀನಿ ಮೈದಾ ಹಿಟ್ಟು ಮೇಲೆ. ಇವಾಗ ನಾವು ಇದನ್ನು ಬಾಲ್ಗಳ ಥರ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಣ. ಈ ಥರ ನಾನು ಯಾಕೆ ತೋರಿಸ್ಕೊಡ್ತಾ ಇದ್ದೀನಿ ಅಂತ ಅಂದರೆ, ನಿಮಗೆ ಎಲ್ಲನೂ ಒಂದೇ ಶೇಪಲ್ಲಿ ಬರಬೇಕು, ನಮಗೆ ಎಲ್ಲ ಒಂದೇ ಶೇಪಲ್ಲಿ ಒಂದೇ ಸೈಜಲ್ಲಿ ಇರಬೇಕು ಅಂತ ಅಂದರೆ ಈ ರೀತಿಯಾಗಿ ಹಿಟ್ಟನ್ನು ತಗೊಳ್ಳಿ. ನೀವು ಯಾವುದೇ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ನೀವು ಏನೇ ಮಾಡುವಾಗಲೂ ಅಷ್ಟೇ ಈ ರೀತಿ ನೀವು ಇದು ತೊಗೊಂಡ್ರೆ ನಿಮಗೆ ಅದು ಕರೆಕ್ಟಾಗಿ ಬರುತ್ತೆ. ಸೈಜ್ ಅನ್ನೋದು ಏನು ಎಲ್ಲನೂ ಈಕ್ವಲ್ ಕ್ವಾಂಟಿಟಿನಲ್ಲಿ ಬರುತ್ತೆ. ಸೊ ಹಾಗಾಗಿ ನಾನು ಈ ಟಿಪ್ನ ನಿಮಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ನಾವು ಮೊದಲು ಈ ರೀತಿ ಬಾಲ್ನ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಎಗ್ ಪಪ್ಸ್ ಅನ್ನೋದು ಮಾಡಬೇಕಾದ್ರೆ ತುಂಬಾ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಫಸ್ಟೇ ಈ ರೀತಿಯಾಗಿ ಬಾಲ್ಗಳನ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದು. ಇವಾಗ ಇದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಬಿಟ್ಟು ಇವಾಗ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸೋದಕ್ಕೆ ನಾನಿಲ್ಲಿ ಚಪಾತಿ ಲಟ್ಸೋದು ಒಂದು ಅಥವಾ ಕಟ್ಟಿಂಗ್ ಬೋರ್ಡ್ನ ತೊಗೊಂಡಿದ್ದೀನಿ ಒಂದು. ಸೊ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಳ್ಳೋಣ. ಕೆಲವರು ಮೈದಾ ಹಿಟ್ಟು ಹಾಕಲ್ಲ, ಬರೀ ಆಯಿಲ್ನ ಹಾಕ್ಕೊಂಡು ಅದರಲ್ಲೇ ಲಟ್ಟಿಸ್ಕೊಳ್ತಾರೆ. ಬಟ್ ಇವತ್ತು ನಾನು ತೋರಿಸ್ಕೊಡ್ತಾ ಇರೋದು ಲೇಯರ್ ಬರಬೇಕು ಅಂತಂದರೆ ನೀವು ಇದೇ ರೀತಿಯಾಗಿ ಮಾಡಬೇಕಾಗತ್ತೆ. ಸೊ ನೋಡಿ, ಇದ್ರ ಮೇಲ್ಗಡೆ ಈ ರೀತಿ ರೌಂಡಿಗೆ ನಾವು ಏನು ತೆಗೆದಿಟ್ಕೊಂಡಿದ್ವಿ ಬಾಲ್ ಶೇಪಲ್ಲಿ, ಅದನ್ನು ಈ ರೀತಿಯಾಗಿ ಹಾಕ್ಕೊಂಡು ಇದನ್ನು ಲಟ್ಟಿಸ್ಕೊಳ್ಳೋಣ. ಫಸ್ಟ್ ಫಸ್ಟು ಇದು ಸ್ವಲ್ಪ ಲಟ್ಟಣಿಗೆಗೆ ಅಂಟ್ಕೊಳ್ಳುತ್ತೆ. ಅದಾದಮೇಲೆ ಚೆನ್ನಾಗಿ ಎಲ್ಲವೂ ಕೂಡ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಕೈಯಲ್ಲೂ ಕೂಡ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟನ್ನು ಅದ್ರ ಮೇಲೆ ಉದುರಿಸ್ಕೊಳ್ತಾ ನೀವು ಇದನ್ನು ಲಟ್ಟಿಸ್ಕೊಳ್ತಾ ಬರಬೇಕಾಗತ್ತೆ. ತುಂಬ ಈಸಿ ಇದೆ ಮಾಡೋದು. ಒಂದು ಸಲ ನಾವು ಇದನ್ನು ಮಾಡಿ ಕಲ್ತ್ಕೊಂಡ್ವಿ ಅಂತ ಅಂದರೆ ಪ್ರತಿ ಸಲ ನಾವು ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಇವಾಗ ಅಂಗಡಿನಲ್ಲಿ ಬೇಕ್ರಿನಲ್ಲಿ ಬಂದುಬಿಟ್ಟು ಮೊದಲು ಟ್ವೆಂಟಿ ರುಪೀಸ್ ಇತ್ತು ಎಗ್ ಪಪ್ಸು, ಬಟ್ ಇವಾಗ ತರ್ಟಿ ರುಪೀಸ್ ಆಗಿದೆ. ಸೊ ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ನಾವು ಮೈದಾ ಹಿಟ್ಟನ್ನು ಯಾವಾಗ ಕಲಸಿಡ್ತೀವಲ್ವ ಆವಾಗಲೇ ನೀವು ಮೊಟ್ಟೆನ ಬೇಯೋದಕ್ಕೆ ಇಟ್ಕೊಳ್ಳಿ. ನಾನು ಆಲ್ರೆಡಿ ಇಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ, ಹೇಳೋದು ಮರ್ತೋಗಿತ್ತು ನನಗೆ. ಸೊ ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ನಾವು ಏನು ಪ್ರಿಪೇರ್ ಮಾಡಿಟ್ಕೊಂಡಿದ್ವಿ, ಕಾರ್ನ್ಫ್ಲೋರು ಮತ್ತು ಆಯಿಲು ಮತ್ತು ಬೇಕಿಂಗ್ ಪೌಡರ್ನ ಹಾಕಿ ಏನು ಪ್ರಿಪೇರ್ ಮಾಡಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಸ್ವಲ್ಪ ಸ್ವಲ್ಪನೇ ಇದರಲ್ಲಿ ನಾನು ಸ್ಪ್ರೆಡ್ ಮಾಡ್ತಾ ಬರ್ತಾಯಿದ್ದೀನಿ. ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ ಹಿಟ್ಟಿಗೆ.
ಇದು ಫಸ್ಟ್ ಸ್ಟೆಪ್ಪು, ಓಕೆನಾ? ಈ ರೀತಿ ನಾವು ಸ್ವಲ್ಪ ಸ್ವಲ್ಪನೇ ಹಾಕಿದ್ದಾದಮೇಲೆ ಫೋಲ್ಡಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ನೋಡಿ, ಫೋಲ್ಡಿಂಗ್ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಬೇಕ್ರಿನಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ಮನೆಯಲ್ಲಿ ನಮ್ಗೆ ಯಾವ ರೀತಿ ಈಸಿ ಆಗುತ್ತೆ ಆ ರೀತಿ ಪ್ರಿಪೇರ್ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ತೋರಿಸ್ಕೊಟ್ಟೆ. ಇವಾಗ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಫೋಲ್ಡಿಂಗ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಈ ರೀತಿ ಮಾಡಿ ಎಲ್ಲವನ್ನು ಇದೇ ರೀತಿಯಾಗಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಪಪ್ಸ್ ಮಾಡೋದು ಈಸಿ ಆಗುತ್ತೆ. ಸೊ ಇವಾಗ ನಾನು ಎಲ್ಲವನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಮತ್ತೆ ಅದೇ ಕಟ್ಟಿಂಗ್ ಬೋರ್ಡ್ ಮೇಲೆ ಸ್ವಲ್ಪ ಇದು ಮೈದಾ ಹಿಟ್ಟನ್ನು ಹರಡಿಸ್ಕೊಂಡು ಇವಾಗ ಇದನ್ನು ನಾದ್ಕೊಳ್ಳಿ. ಇದು ಬಂದ್ಬಿಟ್ಟು ನಿಮಗೆ ಸ್ಕ್ವಯರ್ ಶೇಪಲ್ಲಿ ಇರಬೇಕಾಗತ್ತೆ, ಓಕೆನಾ? ಯಾವುದೇ ಕಾರಣಕ್ಕೂ ರೌಂಡ್ ಶೇಪಲ್ಲಿ ಲಟ್ಸೋಕೆ ಹೋಗಬೇಡಿ. ಇದು ಬಂದು ನಿಮಗೆ ಸ್ಕ್ವಯರ್ ಶೇಪಲ್ಲಿದ್ದರೆ ಎಗ್ ಪಪ್ಸ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಆ್ಯಂಡ್ ನಮಗೆ ಫೋಲ್ಡಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಆದಷ್ಟು ನೀವು ಸ್ಕ್ವಯರ್ ಶೇಪಲ್ಲಿ ಇದನ್ನು ಲಟ್ಟಿಸ್ಕೊಳ್ಳಿ. ನಿಮಗೆ ಕೈಯಲ್ಲಿ ಏನಾದರೂ ಪ್ರೆಸ್ಸಿಂಗ್ ಗೊತ್ತಿದ್ದರೆ ನೀವು ಕೈಯಲ್ಲೇ ಪ್ರೆಸ್ ಮಾಡಿಕೊಂಡು ಸ್ಕ್ವಯರ್ ಶೇಪಲ್ಲಿ ಮಾಡ್ಕೊಳ್ಳಿ. ಇವಾಗ ಇದನ್ನು ಲಟ್ಟಿಸ್ಕೊಂಡಿದ್ದಾಗಿದೆ. ಇಷ್ಟಾದರೆ ಸಾಕು ಸೈಜು, ತುಂಬ ಏನು ಲಟ್ಸೋದೇನು ಬೇಡ. ಇವಾಗ ನಾವು ಈರುಳ್ಳಿದು ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ನಾನು ಒಂದು ಚಮಚ ಆಗೋಷ್ಟು ಹಾಕಿದ್ದೀನಿ. ನೆನಪಿರಲಿ, ಮಸಾಲೆನ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಒಂದು ಮಸಾಲೆಗೆ ಒಂದು ಚಮಚ ಆದರೆ ಸಾಕಾಗತ್ತೆ. ಅದ್ರ ಮೇಲ್ಗಡೆ ನಾನು ಫುಲ್ ಎಗ್ಗನ್ನು ಇಡ್ತಾಯಿದ್ದೀನಿ. ಅಂದರೆ ಒಂದು ಮೊಟ್ಟೆನ ನಾನು ಬಾಯ್ಲ್ಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇಡ್ತಾಯಿದ್ದೀನಿ. ಆ್ಯಂಡ್ ಫೋಲ್ಡಿಂಗ್ ಕೂಡ ಅಷ್ಟೇ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಮೇಲ್ಗಡೆ ಗಟ್ಟಿಯಾಗಿ ಪ್ರೆಸ್ ಮಾಡಿ, ಇಲ್ಲಾಂದರೆ ಅದು ಬಿಟ್ಟೋಗತ್ತೆ, ಓಪನ್ ಆಗುತ್ತೆ. ಸೊ ಹಾಗಾಗಿ ಇಷ್ಟೇ ಎಗ್ ಪಪ್ಸ್ ಮಾಡೋದು. ಸೊ ಇದೇ ರೀತಿ ಎಲ್ಲವನ್ನು ಪ್ರಿಪೇರ್ ಮಾಡಿ ಇಟ್ಕೊಳ್ಳೋಣ. ಸೊ ಆ್ಯಂಡ್ ಹೇಳೋದು ಮರ್ತೆ, ನಾನು ಇವತ್ತು ಮಾಡ್ತಾ ಇರೋದು ಓ ಟಿ ಜಿನಲ್ಲಿ. ನೀವೇನಾದರೂ ಎಣ್ಣೆನಲ್ಲಿ ಮಾಡ್ತೀರಾ ಅಂತ ಅಂದರೆ ಓ ಟಿ ಜಿನೂ ಇಲ್ಲ, ಓವನ್ನೂ ಇಲ್ಲ, ನಮ್ಗೆ ಎಣ್ಣೆನಲ್ಲೇ ಮಾಡ್ತೀವಿ ಅಂತಂದರೆ ನೀವು ಎಣ್ಣೆನ ಕಾಯೋಕೆ ಇಟ್ಕೊಂಡು ನಾರ್ಮಲ್ ಏನು ನಾವು ಬೋಂಡ ಬಜ್ಜಿ ಎಲ್ಲನೂ ಕರಿತೀವಲ್ವ, ಆ ರೀತಿಯಾಗಿ ಕರ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.